ದೇವೇಗೌಡರು ಹಾಸನಕ್ಕೆ ತಮ್ಮ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. HD Revanna ಕೆಲಸಗಳಿಗೂ ಸಹಕಾರ ನೀಡ್ತೇವೆ. ಹಾಸನದಲ್ಲಿ HDD ಹಾಗೂ ರೇವಣ್ಣ ಅವರನ್ನ ಹೊಗಳಿದ್ದಾರೆ ಸಚಿವ KN Rajanna. Revanna ಉತ್ತಮ ಕೆಲಸಗಾರ, ಅವರ ಕೆಲಸಗಳಿಗೆ ನಮ್ಮ ಅಡ್ಡಿ ಇಲ್ಲ, ನಾವು ಸಾರ್ವಜನಿಕ ಕೆಲಸಗಳಿಗೆ ಸಹಕಾರ ನೀಡ್ತೀವಿ ಅಂತ KN Rajanna ಹಾಡಿ ಹೊಗಳಿದ್ದಾರೆ. ರೇವಣ್ಣ ಆಸಕ್ತಿ ವಹಿಸಿ ಕೆಲಸ ಮಾಡ್ತಾರೆ, ಅವರಿಗೆ ನಮ್ಮ ಸಹಮತ ಇರುತ್ತೆ. ಯಾರೇ ಕೆಲಸ ಮಾಡಿದ್ರೂ ಕೂಡ ಜನರಿಗಾಗಿ, ಸ್ವಾರ್ಥಕ್ಕಾಗಿ ಅಲ್ಲ, ಜನಪರ ಕೆಲಸ ಮಾಡುವ ಅಭಿನಂದನೆ ಸಲ್ಲಿಸ್ತೀನಿ, ಜನಪರ ಯಾರು ಕೆಲಸ ಮಾಡ್ತಾರೋ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅಂತ ಹಾಸನದಲ್ಲಿ HD ದೇವೇಗೌಡರು ಹಾಗೂ ರೇವಣ್ಣ ಅವರನ್ನ ಹಾಡಿ ಹೊಗಳಿದ್ದಾರೆ ಸಚಿವ KN Rajanna. ಇದೇ ಮೊದಲ ಬಾರಿಗೆ ಅವರಿಬ್ಬರನ್ನು ಕೂಡ ವೇದಿಕೆ ಮೇಲೆ ಹಾಡಿ ಹೊಗಳಿರೋದು ಸಚಿವ KN Rajanna.
ಈಗ ದೇವೇಗೌಡರು ಈ ಜಿಲ್ಲೆಗೆ ಏನೇನ್ ಮಾಡಿದ್ದಾರೆ, ಇವತ್ತು ಎಲ್ಲ ಅವ್ನ ಯಾಕೆ ಅನಿಸ್ತಾರೆ? ಈಗ ರೈಲ್ವೆ ಮಾರ್ಗ ಇದೆಯಲ್ಲ, ಇವೆಲ್ಲವೂ ಕೂಡ ಅವರು ಮಾಡಿದಂಥದ್ದು, ಹೆಚ್ಚು ಆಸಕ್ತಿ ವಹಿಸಿದಂಥದ್ದು. ರೇವಣ್ಣನು ಅಷ್ಟೇ, ಈ ಮೂರೇ ತಾಲೂಕೆ ರೇವಣ್ಣ, ಹಾಸನ ಜಿಲ್ಲೆ ಅಂದ್ರೆ ಮೂರೇ ತಾಲೂಕು ಯಾವುದು? ಹೊಳೆ ನರಸೀಪುರ, ಕುಲ್ಗೋಡು, ಚನ್ನರಾಯಪಟ್ಟಣ, ಮೂರೇ ತಾಲೂಕು. ಮೂರ್ ತಾಲೂಕೆ ಹಾಸನ ಜಿಲ್ಲೆ ರೇವಣ್ಣಗೆ ಸೇರಿದಂಗೆ. ಇರ್ಲಿ, ಕೆಲಸ ಮಾಡೋದಕ್ಕೆ ನಮ್ದೇನು ಅಡ್ಡಿ ಇಲ್ಲ. ಸಾರ್ವಜನಿಕವಾಗಿ ಏನೆಲ್ಲ ಸೌಲಭ್ಯಗಳು ಬೇಕಾಗ್ತದೆ ಅದನ್ನ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚು ಆಸಕ್ತಿ ವಹಿಸಿ ಕೆಲಸ ಮಾಡಿದ್ದಾರೆ. ಈಗ ದೇವೇಗೌಡರು ಈ ಜಿಲ್ಲೆಗೆ ಏನೇನ್ ಮಾಡಿದ್ದಾರೆ, ಇವತ್ತು ಎಲ್ಲ ಅವ್ನ ಯಾಕೆ ಅನಿಸ್ತಾರೆ? ಈಗ ರೈಲ್ವೆ ಮಾರ್ಗ ಇದೆಯಲ್ಲ, ಇವೆಲ್ಲವೂ ಕೂಡ ಅವರು ಮಾಡಿದಂಥದ್ದು, ಹೆಚ್ಚು ಆಸಕ್ತಿ ವಹಿಸಿದಂಥದ್ದು. ರೇವಣ್ಣನು ಅಷ್ಟೇ, ಈ ಮೂರೇ ತಾಲೂಕೆ ರೇವಣ್ಣ, ಹಾಸನ ಜಿಲ್ಲೆ ಅಂದ್ರೆ ಮೂರೇ ತಾಲೂಕು ಯಾವುದು? ಹೊಳೆ ನರಸೀಪುರ, ಕುಲ್ಗೋಡು, ಚನ್ನರಾಯಪಟ್ಟಣ, ಮೂರೇ ತಾಲೂಕು. ಮೂರ್ ತಾಲೂಕೆ ಹಾಸನ ಜಿಲ್ಲೆ ರೇವಣ್ಣಗೆ ಸೇರಿದಂಗೆ. ಇರ್ಲಿ, ಕೆಲಸ ಮಾಡೋದಕ್ಕೆ ನಮ್ದೇನು ಅಡ್ಡಿ ಇಲ್ಲ. ಸಾರ್ವಜನಿಕವಾಗಿ ಏನೆಲ್ಲ ಸೌಲಭ್ಯಗಳು ಬೇಕಾಗ್ತದೆ ಅದನ್ನ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚು ಆಸಕ್ತಿ ವಹಿಸಿ ಕೆಲಸ ಮಾಡಿದ್ದಾರೆ. ಈಗ ದೇವೇಗೌಡರು ಈ ಜಿಲ್ಲೆಗೆ ಏನೇನ್ ಮಾಡಿದ್ದಾರೆ, ಇವತ್ತು ಎಲ್ಲ ಅವ್ನ ಯಾಕೆ ಅನಿಸ್ತಾರೆ? ಈಗ ರೈಲ್ವೆ ಮಾರ್ಗ ಇದೆಯಲ್ಲ, ಇವೆಲ್ಲವೂ ಕೂಡ ಅವರು ಮಾಡಿದಂಥದ್ದು, ಹೆಚ್ಚು ಆಸಕ್ತಿ ವಹಿಸಿ.
ನೋಡಿ, ಸಚಿವ KN Rajanna ಅವರು ಹಾಸನದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ನಿಂತು HD ದೇವೇಗೌಡರು ಹಾಗೂ HD Revanna ಇಬ್ಬರನ್ನು ಕೂಡ ಹಾಡಿ ಹೊಗಳಿದ್ದಾರೆ.
Kulgodu, ಚನ್ನರಾಯಪಟ್ಟಣ.
ಕಾರಣ, ಇಬ್ಬರು ಕೂಡ ಹಾಸನಕ್ಕಾಗಿ ಭಾರಿ ಕೆಲಸ ಮಾಡಿದ್ದಾರೆ, ಅವರ ಶಕ್ತಿ ಮೀರಿ ಆದಷ್ಟು ಕೆಲಸ ಕಾರ್ಯಗಳನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಹಾಸನ ಅಂತ ಬಂದ್ರೆ ಈ ಮೂರು ತಾಲೂಕುಗಳ ಅಭಿವೃದ್ಧಿನೇ ಯಾವಾಗಲೂ ಕೂಡ ಧ್ಯೇಯ ಆಗಿರ್ತಾ ಇತ್ತು, ಗುರಿ ಆಗಿರ್ತಾ ಇತ್ತು. ಹಾಗಾಗಿ ಜನಪರ ಯಾರೇ ಕೆಲಸ ಮಾಡಿದ್ರು ಕೂಡ ನಾವು ಅವ್ರನ್ನ ಅಭಿನಂದಿಸಬೇಕು, ಅವರು ಜನರಿಗಾಗಿ ತಾನೇ ಕೆಲಸ ಮಾಡಿರೋದು, ಅವ್ರ ಸ್ವಾರ್ಥಕ್ಕಾಗಿ ಏನಲ್ವಲ್ಲ ಅಂತೇಳಿ HD Revanna ಹಾಗೂ HD ದೇವೇಗೌಡರು ಇಬ್ಬರನ್ನೂ ಕೂಡ KN Rajanna ಅವರು ವೇದಿಕೆ ಮೇಲೆ ಈ ರೀತಿಯಾಗಿ ಹಾಡಿ ಹೊಗಳಿದ್ದಾರೆ. ಅವರ ಕೆಲಸಗಳ ಬಗ್ಗೆ ಮಾತನಾಡ್ತಾ ಈ ರೀತಿಯಾಗಿ ಸಚಿವ KN Rajanna ಅವರು ಕೆಲಸಗಳಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಸನ, ಹೊಳೆ ನರಸೀಪುರ ಅಂತ ಬಂದಾಗ HD Revanna, ದೇವೇಗೌಡರು ಭಾರಿ ಕೆಲಸಗಳನ್ನ ಮಾಡಿದ್ದಾರೆ ಅಂತ.